ಮುಕ್ಕುಲ್ಟಿ ದೇವರು ಕಾಮಧೇನು ಇದ್ದಾರೆ.
ಅದ್ರ ಜೊತೆಗೆ ನಮ್ ರಾಯರು ಕೂಡ ಇದ್ದಾರೆ.
ಅಂದ್ರೆ ಇದು Jyothi brand. Ready stock, ready stock ನೋಡಿ ಗಾಯ್ಸ್, ಯಾವ ತರ ರೆಡಿ ಸ್ಟಾಕ್ ಇದೆ ಅಂತ ಅನ್ಬಿಟ್ಟು ನೀವ್ ಇಲ್ಲಿ ನೋಡ್ತಾ ಇರ್ಬೋದು. ಊಟದ ಟಿಫನ್ ಬಾಕ್ಸ್ ಇಂದ ಹಿಡಿದು ಚಟ್ನಿ ಹಾಕೊಂಡ್ ಹೋಗೋ ಚಿಕ್ಕ ಬಾಕ್ಸ್ ತನಕನು ಇಲ್ಲಿ ಇದೆ ಅಂತಾನೆ ಹೇಳ್ಬಹುದು. ಇನ್ನ ಹೇಳ್ಬೇಕಂದ್ರೆ ಬರೀ ಹಿತ್ತಾಳೆ ಮಾತ್ರ ಅಲ್ಲ, ತಾಮ್ರ ಕೂಡ ಇದೆ ಇಲ್ಲಿ. ಇದ್ ನೋಡಿ ನೀವು ಗಂಧದ ಕಡ್ಡಿ ಸಿಕ್ಸ್ಬೇಕು ಅಂತ ಅಂದ್ರೆ ಡಿಫ್ರೆಂಟ್ ಆಗಿದೆ. ಆಕ್ಚುಲಿ ದೇವ್ರ ಮನೇಲಿ ಸ್ಟೀಲ್ ಇಡಕ್ ಇಷ್ಟ ಇಲ್ಲ ಅಂದ್ರೆ ಹಿತ್ತಾಳೆನಲ್ಲಿ ಇದು ಕಡಿಮೆ ರೇಟ್ ಸಮೇತ ಸಿಗುತ್ತೆ.
ಬರ್ತಾ ಇರೋ ವರಮಹಾಲಕ್ಷ್ಮಿಗೆ ಯಾವ್ದ್ ಕೊಡೋದು ಯಾವ್ದ್ ಬಿಡೋದು ಅನ್ನೋಷ್ಟು ಟೆನ್ಷನ್ ಆಗ್ಬಿಟ್ಟಿದೆ. ಅಷ್ಟು ಒಂದೊಂದು ಐಟಮ್ ಅಷ್ಟೊಂದು ಒಂದೊಂದು ಮೀರ್ಸೋ ತರ ಇದೆ. ನಮ್ಗೆ ಕನ್ಫ್ಯೂಸ್ ಆಗ್ತಿದೆ ನಾವ್ ಎಲ್ಲಿಗ್ ಬಂದಿದ್ದೀವಿ. ಇದು ಅಂಗಡಿನ ನಿಜಾಗ್ಲೂನುವೆ ಒಂದು ಫ್ಯಾಕ್ಟ್ರಿಗೆ ಬಂದಿರೋ ತರ ಫೀಲ್ ಆಗ್ತಾ ಇದೆ ನಮ್ಗೆ, ಅಷ್ಟು ಚೆನ್ನಾಗಿದೆ ನೋಡಿ ಗೈಸ್. ಅರಿಶಿನ ಕುಂಕುಮ ಬಟ್ಲು ಒಂದಕ್ಕಿಂತ ಒಂದು ಡಿಸೈನ್ ಮೀರ್ಸುತ್ತೆ. ಯಾವ್ದ್ ನೋಡೋದು ಯಾವ್ದ್ ಬಿಡೋದು ನೀವ್ ನೋಡ್ತಾ ಇದ್ದೀರಾ ನೋಡಿ. ಚಿಕ್ಕದ್ರಿಂದ ಹಿಡ್ದು ದೊಡ್ಡದ್ರ ತನಕ ಒಂದೊಂದ್ ಪೀಸ್ ಅಲ್ಲ ಗೈಸ್, ಲಕ್ಷ ಲಕ್ಷ ಪೀಸ್ ಇದೆ ಇದೆ ನಿಮ್ಗೆ. ಅಕ್ಕ ಇದೆಲ್ಲ ಏನಕ್ಕ?
ಇದೆಲ್ಲ ಏನ್ ಗೊತ್ತಾ, ತಾಮ್ರದ ಜಗ್ಗು, ನಾಲ್ಕ್ ಗ್ಲಾಸ್ ಎಲ್ಲದನ್ನು ಕೂಡ ಗಿಫ್ಟ್ ಕೊಡೋದಿಕ್ಕೆ ಅಂತ ಅನ್ಬಿಟ್ಟು.
ಇಲ್ ನೋಡಕ್ಕ, ತಾಮ್ರದ್ದು ಇಡ್ಲಿ ಕುಕ್ಕರ್ ಸುಧಾ ಐತಲ್ಲಕ್ಕ ಇಲ್ಲಿ.
ತಾಮ್ರದ ಇಡ್ಲಿ ಕುಕ್ಕರ್ ಅಲ್ಲಿ ಇಡ್ಲಿ ಮಾಡ್ಕೊಂಡ್ ತಿನ್ನೋ ಮಜಾನೇ ಬೇರೆ, ಯಾಕಂದ್ರೆ ಅದು ಸಿಕ್ಕಾಪಟ್ಟೆ ಆರೋಗ್ಯಕರ.
ನೋಡಿ ಗೈಸ್, ಈ ಲೋಟದಲ್ಲಿ ನಾವೇನಾದ್ರೂ ಬಂದ್ ಮನೆಗೆ ಗೆಸ್ಟ್ ಗಳಿಗೆ ಕಾಫಿ ಕೊಟ್ರೆ ಅವ್ರ ಇದನ್ನ ತಣ್ಣಗ್ ಮಾಡಿ ಕುಡಿಯಕ್ಕೆ ಹತ್ತು ನಿಮಿಷ ಆದ್ರೂ ಬೇಕಾಗುತ್ತೆ. ಯಾಕೆ ಹೇಳಿ ಗೈಸ್?
ಯಾಕಂದ್ರೆ ಇದು ಜ್ಯೋತಿ ಬ್ರ್ಯಾಂಡ್. ನಿಮ್ ಹೆಣ್ಮಕ್ಳನ್ನ ಮದ್ವೆ ಮಾಡ್ಸ್ ಕಳ್ಸ್ಬೇಕಂದ್ರೆ ಎಲ್ಲಾ ತಾಯಿ ತಂದೆಗೂ ಕೂಡ ಅವ್ರ ಹೆಣ್ಮಕ್ಳಿಗೆ ವರದಕ್ಷಿಣೆ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರ ಮನೆಯಲ್ಲಿ ಹೊಸ ಸಂಸಾರನ ಶುರು ಮಾಡೋದಕ್ಕೆ ಅಡ್ಗೆನೆ ಮುಖ್ಯವಾದಂತಹ ಒಂದು ಇಂಪಾರ್ಟೆಂಟ್ ಘಟ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಹೆಣ್ಮಕ್ಳಿಗೆ ನೀವು ಚಿಕ್ಕ ಪಾತ್ರೆಯಿಂದ ಹಿಡಿದು ದೊಡ್ಡ ಪಾತ್ರೆಯಿಂದ ಹಿಡಿದು ಅಷ್ಟೇ ಅಲ್ಲ, ದೇವ್ರ ಪೂಜೆ ಐಟಮ್ ಇಂದ ಹಿಡಿದು ಪ್ರತಿ ಒಂದನ್ನು ಕೂಡ ಇಲ್ಲಿಂದಾನೆ ತಗೊಂಡು ಒಂದೇ ಕಡೆ ಗಿಫ್ಟ್ ಮಾಡಿ ಕಳಿಸ್ಬೋದು. ಯಾವ್ದೇ ರೀತಿ ಹಬ್ಬ ಆದ್ರೂ ಕೂಡ ನಿಮ್ಗೆ ತಟ್ಟೆಯಿಂದ ಹಿಡಿದು ಬಿಂದಿಗೆಯಲ್ಲಿ ಕಲಶ ಇಡೋದ್ರಿಂದ ಹಿಡಿದು ಅಭಿಷೇಕ ಮಾಡೋ ತನಕ ಎಲ್ಲ ವೆರೈಟಿ ಸಿಗುತ್ತೆ.
ಮತ್ತೆ ಸಾಲು ಸಾಲು ಹಚ್ಚೋ ದೀಪಗಳು ಕೂಡ ಇಲ್ಲೇ ಸಿಗುತ್ತೆ.
ತಟ್ಟೆ ಲೋಟಗಳು ಸಮೇತ ಇದೆ.
ಮಂಗಳಾರತಿ ತಟ್ಟೆ ಕೂಡ ಸಿಗುತ್ತೆ. ನೋಡಿದ್ರ ಫ್ರೆಂಡ್ಸ್, ಎಷ್ಟೊಂದು ವೆರೈಟಿ ವೆರೈಟಿ ದೀಪಗಳಿದೆ. ಇದೆಲ್ಲ ಬರೀ ನಮ್ಗೆ ಸ್ಯಾಂಪಲಿಂಗ್ ಇಟ್ಟಿರೋದು ಅಷ್ಟೇನೆ. ನಿಮ್ಗೆ ಒಂದಲ್ಲ ಎರಡಲ್ಲ ಸಾವಿರ ಲಕ್ಷ ಬೇಕು ಅಂತ ಅಂದ್ರೂನು ನಮ್ಮ ಜ್ಯೋತಿ ಹ್ಯಾಂಡಿಕ್ರಾಫ್ಟ್ ಅಲ್ಲಿ ಆಲ್ರೆಡಿ ಹೋಲ್ಸೇಲ್ಗೆನೆ ರೆಡಿ ಇದೆ. ಮತ್ತೆ ಯಾಕ್ ತಡ, ಬೇಗ ಬೇಗ ಕೆಳಗಡೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡಿ.